ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ವಾರ್ಷಿಕ ಭವಿಷ್ಯ ಪರಿಶೀಲಿಸಿದ್ರೆ ಅದೇ ರೀತಿಯಾಗಿ ಮಾಸ ಭವಿಷ್ಯ ಕೂಡ ಪರಿಶೀಲಿಸ ಬರ್ತಾ ಇದ್ದೀರಾ, ತುಂಬಾ ಸಂತೋಷ. ಹಾಗೆ ಅದೇ ರೀತಿಯಾಗಿ ಈ ಒಂದು ಮಾರ್ಚ್ ಮಾಸ ಅತ್ಯಂತ ಅದ್ಭುತಶಾಲಿ ಮಹಾಶಕ್ತಿಶಾಲಿಯಾಗಿರುವಂತಹ ಮಾಸ ಅಂತ ಹೇಳ್ಬೋದು. ಕಾರಣ ಈ ಒಂದು ಮಾಸದಲ್ಲಿ ನಮಗೆ ಮಾರ್ಚ್ 8ರಂದು ಮಹಾಶಕ್ತಿಶಾಲಿಯಾಗಿರುವಂತಹ ಮಹಾಶಿವರಾತ್ರಿ ಆ ಒಂದು ದಿನದಲ್ಲಿ ನಮಗೆ ಆ ಒಂದು ಹಬ್ಬವನ್ನು ಆಚರಿಸ್ತೇವೆ. ಹಾಗಾಗಿ ಅನೇಕ ಜನರು ಹಲವಾರು ರೀತಿಯಲ್ಲಿ ತಮ್ಮ ತಮ್ಮದೇ ಆದಂತಹ ಪ್ರಾರ್ಥನೆಯೊಂದಿಗೆ ಆ ಶಿವನ ಒಂದು ಆಲಯಕ್ಕೆ ಭೇಟಿ ನೀಡ್ತಾರೆ. ಶಿವನ ಆಲಯಕ್ಕೆ ಭೇಟಿ ನೀಡಿ ಹಾಗೆ ತಮ್ಮ ಒಂದು ಯಾವುದೇ ಒಂದು ಸಂಕಲ್ಪ, ಯಾವುದೊಂದು ಅವರಿಗೆ ಕಷ್ಟವಾದರೂ ಕೂಡ ಅದನ್ನ ಪ್ರೇರಣೆ ಮಾಡಿಕೊಂಡು ಸಂಕಲ್ಪದ ರೂಪದಲ್ಲಿ ಅವರು ಮಾಡ್ಕೊಳ್ತಾರೆ. ಖಂಡಿತ ತುಂಬಾ ಅದ್ಭುತವಾದಂತಹ ಒಂದು ಮಾಸ ಅಂತ ಹೇಳ್ಬೋದು. ಇನ್ನು ಈ ಒಂದು ಮಾಸದಲ್ಲಿ ಶಿವರಾತ್ರಿ ಇರುವುದರ ಕಾರಣ ನಾವು ಸಹ ಆ ಒಂದು ಪಂಚಾಕ್ಷರಿ ಮಂತ್ರದ ಮೂಲಕ ನಾವು ನಮ್ಮ ಒಂದು ಈ ಒಂದು ಮಾಸ ಭವಿಷ್ಯನ ಶುರು ಮಾಡೋಣ. ಹಾಗೆ ಈ ಒಂದು ಮಾಸದಲ್ಲಿ ಈ ಒಂದು ಮಿಥುನ ರಾಶಿ ಯಾವ ರೀತಿಯಾಗಿದೆ ಎಂಬುದನ್ನು ನೋಡೋಣ. ಯಾಕಂದ್ರೆ ಶಿವರಾತ್ರಿ ಅದ್ಭುತವಾದಂತಹ ಶಕ್ತಿಶಾಲಿಯಾದಂತಹ ಒಂದು ಶಿವರಾತ್ರಿ. ಶಿವನ ಒಂದು ಅವನನ್ನು ನಾವು ನಂಬಿದರೆ ಖಂಡಿತ ನಮಗೆ ಭಯವಿಲ್ಲ. ಹಾಗೆ ಯಾವುದೇ ಎಂತಹದೇ ಕೆಲಸ ಕಾರ್ಯ ಇದ್ರೂ ಕೂಡ ನಾವು ಅದನ್ನು ಆರಾಮವಾಗಿ ಅದನ್ನ ನಿಭಾಯಿಸ್ತೇವೆ ಅನ್ನುವಂತಹ ಒಂದು ನಮಗೆ ಪವರ್ ಇರ್ತದೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಎನ್ನುವಂತಹ ಮಂತ್ರದ ಮೂಲಕ ನಾವು ಪ್ರಾರಂಭಿಸೋಣ. ಇನ್ನು ಮಿಥುನ ರಾಶಿ, ಈ ಒಂದು ರಾಶಿ ಹೇಗಿದೆ ಈ ಒಂದು ಮಾಸದಲ್ಲಿ ಎಂಬುದನ್ನು ನೋಡೋಣ. ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ವೃತ್ತಿ ದೃಷ್ಟಿಯಿಂದ ನೋಡುವುದಾದ್ರೆ ಅವರಿಗೆ ಉತ್ತಮವಾಗಿರ್ತದೆ. ಇನ್ನು 2024ರ ಪ್ರಕಾರ ಈ ಒಂದು ಮಾಸದಲ್ಲಿ ರಾಹು 10ನೇ ಮನೆಯಲ್ಲಿ ತಿಂಗಳ ಪೂರ್ತಿ ಇರ್ತದೆ. ಇದರಿಂದಾಗಿ ಈ ರಾಶಿಯವರಿಗೆ ಈ ಒಂದು ರಾಶಿಯಲ್ಲಿರುವಂತಹವರಿಗೆ ಸ್ವಲ್ಪ ಮಟ್ಟಿಗೆ ತೊಂದರೆಗಳನ್ನು ಅವರಿಗೆ ಪರಿಹರಿಸಲು ಅದು ಸಹಾಯ ಮಾಡಿಕೊಡ್ತದೆ ಅಂತ ಹೇಳ್ಬೋದು. ಹಾಗೆ ಉದ್ಯಮಿಗಳಿಗೆ ಹೆಚ್ಚು ಅನುಕೂಲಕರವಾದಂತಹ ಮಾಸ ಅಂತ ಕೂಡ ಹೇಳ್ಬೋದು. 7ನೇ ಮನೆಯ ಅಧಿಪತಿ ಗುರು 5ನೇ ಮತ್ತು 3ನೇ ಮತ್ತು 7ನೇ ಮನೆಗಳನ್ನು ನೋಡುತ್ತಾ 11ನೇ ಮನೆಯಲ್ಲಿ ಇರುತ್ತಾನೆ. ಈ ಪರಿಣಾಮವಾಗಿ ನಿಮ್ಮ ಒಂದು ವ್ಯವಹಾರದಲ್ಲಿ ಉತ್ತಮವಾದಂತಹ ಪ್ರಗತಿಯ ಸಾಧ್ಯತೆಗಳಿವೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುತ್ತದೆ, ಅವರ ಒಂದು ಶಿಕ್ಷಣದ ಬಗ್ಗೆ ನಾವು ನೋಡುವುದಾದರೆ ಈ ಮಾಸದ ಪ್ರಾರಂಭವು ಅವರಿಗೆ ಉತ್ತಮವಾಗಿರ್ತದೆ. ಹಾಗೆ 5ನೇ ಮನೆಗೆ ದೇವಗುರು ಗುರುವಿನ ಅಂಶದೊಂದಿಗೆ ಶಿಕ್ಷಣವನ್ನು ಪಡೆಯುವಂತಹ ಇಚ್ಛೆ ಉಂಟಾಗ್ತದೆ ಅವರಿಗೆ. ಹಾಗಾಗಿ ಈ ರಾಶಿಯವರು ಏಕಾಗ್ರತೆಯಿಂದ ಗಮನ ಹರಿಸಬೇಕು ಶಿಕ್ಷಣದಲ್ಲಿ ಅಂತೇಳಿ ಹೇಳಬಹುದಾಗಿದೆ. ಇನ್ನು ಶಿಕ್ಷಣದಲ್ಲಿ ಉನ್ನತ ಫಲಿತಾಂಶಗಳನ್ನು ಪಡೆಯಲಿಕ್ಕೆ ಅವರಿಗೆ ಸಾಧ್ಯವಾಗ್ತದೆ.
ಹಾಗೆ 2024ರ ಪ್ರಕಾರ ಈ ಒಂದು ಮಾಸದಲ್ಲಿ ಕುಟುಂಬ ಜೀವನದಲ್ಲಿ ನೋಡುವುದಾದರೆ ಅವರಿಗೆ ಸ್ವಲ್ಪ ಮಟ್ಟಿಗೆ ಒತ್ತಡವನ್ನು ಕೂಡ ನೀಡಲಿದೆ. 10ನೇ ಮನೆ ಮತ್ತು 4ನೇ ಮನೆಯಲ್ಲಿ ರಾಹು ಮತ್ತು ಕೇತುಗಳ ಉಪಸ್ಥಿತಿ ಪೋಷಕರ ಆರೋಗ್ಯದಲ್ಲಿ ಕೂಡ ಅದರ ಮೇಲೂ ಕೂಡ ಪರಿಣಾಮ ಬೀರಲಿದೆ. ಆದ್ದರಿಂದ ಈ ರಾಶಿಯವರು ಅವರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಕಾಳಜಿ ವಹಿಸಬೇಕಾಗ್ತದೆ. ಇನ್ನು ಪ್ರೇಮಿಗಳಿಗೆ ನೋಡುವುದಾದರೆ ಈ ಒಂದು ಮಾಸ ಅವರಿಗೆ ಸಮತೋಲಿತವಾಗಿರುತ್ತದೆ. ತಮ್ಮ ಒಂದು ಪ್ರೇಮ ಜೀವನದಲ್ಲಿ ಸಂತೋಷ ಭರಿತರಾಗಿರುತ್ತಾರೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಆರ್ಥಿಕ ಪರಿಸ್ಥಿತಿ ನೋಡಿದರೆ ಈ ರಾಶಿಯವರಿಗೆ ಮಾಸದ ಪ್ರಾರಂಭದಲ್ಲಿ ಏರಿಳಿತಗಳಿಂದ ತುಂಬಿರುತ್ತದೆ. ಮಂಗಳ ಮತ್ತು ಶುಕ್ರದಂತಹ ಗ್ರಹಗಳು 8ನೇ ಮನೆಯಲ್ಲಿ ಉಳಿಯುತ್ತದೆ. ಇದರಿಂದಾಗಿ ನಿಮ್ಮ ಖರ್ಚುಗಳು ಹೆಚ್ಚಾಗುತ್ತದೆ. ಆದರೆ ಅವರು ಯೋಚಿಸಿದ ಹಾಗೆ ಯೋಚನೆಗಿಂತ ಹೆಚ್ಚಾಗಿ ಖರ್ಚು ಮಾಡಿದರೆ ಅದು ಅವರಿಗೆ ಸ್ವಲ್ಪ ಮಟ್ಟಿಗೆ ಅನಾನುಕೂಲ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಆರೋಗ್ಯ ನೋಡುವುದಾದರೆ ನಿಮ್ಮ ಒಂದು ಗುಪ್ತ ತೊಂದರೆಗಳು ಸ್ವಲ್ಪ ಮಟ್ಟಿಗೆ ಕಾಣಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಇದರಿಂದ ವಿವಿಧ ತೊಂದರೆಗಳು ಅನುಭವಿಸಬೇಕಾಗಬಹುದು. ಒಂದರಿಂದ ಒಂದು ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಯಾವುದೇ ಸಮಸ್ಯೆ ಇರಲಿ ವೀಕ್ಷಕರೇ, ಯಾವುದೇ ಒಂದು ನಿಮ್ಮ ಆರೋಗ್ಯದಲ್ಲಿ ಏರುಪೇರಾದರೂ ಕೂಡ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ, ನಿರ್ಲಕ್ಷ್ಯ ಮಾಡಬೇಡಿ. ಇನ್ನು ಯಾವುದೇ ಒಂದು ರಾಶಿಯಾಗಲಿ ಅದಕ್ಕೆ ಚಿಕ್ಕ ಪುಟ್ಟ ಪರಿಹಾರ ಅಂತೂ ಇದ್ದೇ ಇರ್ತದೆ. ಸಮಸ್ಯೆ ಕೂಡ ಹಾಗಿರ್ತದೆ, ಅದಕ್ಕೆ ತಕ್ಕ ಹಾಗೆ ಸಮಸ್ಯೆಗೆ ತಕ್ಕ ಹಾಗೆ ಪರಿಹಾರ ಕೂಡ ಇರ್ತದೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಪರಿಹಾರ ಅಂತಂದ್ರೆ ಅವರು ಬುಧವಾರದ ದಿನದಂದು ಈ ರಾಶಿಯವರು ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ ಖಂಡಿತ ತುಂಬಾ ಅನುಕೂಲ ಆಗ್ತದೆ. ನಿಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆ ಕೂಡ ಪರಿಹಾರ ಆಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.